Hi friends, Biography Kannada ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಅದೊಂದು ಕಾಲವಿತ್ತು, Rcb ಎಂಬ ಹೆಸರು ಕೇಳಿದ ಕೂಡಲೇ ಎದುರಾಳಿ ತಂಡಗಳು ಅಕ್ಷರಶಃ ನಡುಗ್ತಾ ಇದ್ದವು. Rcb ತಂಡಕ್ಕೆ ಅಂಥದ್ದೊಂದು ತಾಕತ್ತಿತ್ತು. ಕಾರಣ ಆರ್ ಸಿ ಬಿ ಆ ಎರಡು ಸಿಂಹಗಳು, ಒಂದು ಕ್ರಿಸ್ಟೋಫರ್ ಹೆನ್ರಿ Gayle, ಮತ್ತೊಂದು ಅಬ್ರಹಾಂ ಬೆಂಜಮಿನ್ ಡಿವಿಲಿಯರ್ಸ್. ಅದು ಆರ್ ಸಿ ಬಿಯ ಗತವೈಭವದ ಕಾಲ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಕಿಕ್ಕಿರಿದು ತುಂಬಿದ ಅಭಿಮಾನಿ ಸಾಗರ, R C B R C B R C B ಎನ್ನುವ ರಣಕೇಕೆ, ಮಿಂಚಿನಂತೆ ಸಿಡಿಯುವ ಸಿಕ್ಸರ್ಗಳು, ಕುಣಿದು ಕುಪ್ಪಳಿಸುವ ಪ್ರೇಕ್ಷಕರು, Gayle ಸಿಕ್ಸರ್ ಮೆರವಣಿಗೆ, A B D three sixty degree ಆಟ. ಇದು ಆರ್ ಸಿ ಬಿಯ ಗತ ವೈಭವ. ಓಪನಿಂಗ್ ಬರುತ್ತಿದ್ದ Gayle ಬೌಲರ್ಗಳನ್ನು ಚೆಂಡಾಡುತ್ತಿದ್ದರು. ಇನ್ನೇನು ಪಂದ್ಯ ಸೋತೆ ಹೋಯಿತು ಎನ್ನುವಾಗ ಬರುತ್ತಿದ್ದ abd ಆ ಪಂದ್ಯದ ದಿಕ್ಕು ದೆಸೆಯನ್ನೇ ಬದಲಾಯಿಸ್ತಾ ಇದ್ರು. Gayle ಬ್ಯಾಟ್ನಿಂದ ಸಿಡಿದ ಚೆಂಡು ಪಕ್ಕದ ಕಬ್ಬನ್ ಪಾರ್ಕ್ ಕೂಡ ಅಪ್ಪಳಿಸ್ತಾ ಇದ್ದವು. ಚಿನ್ನಸ್ವಾಮಿಯಲ್ಲಿ Rcb ಪಂದ್ಯ ಇದೆ ಅಂದರೆ ಅದೊಂದು ಹಬ್ಬವಿದ್ದಂತೆ. ಎದುರಾಳಿ ತಂಡದ ಅಭಿಮಾನಿಗಳ ಕಿವಿಯ ತಮಟೆ ಒಡೆದು ಹೋಗುವ ರೀತಿ ಆರ್ ಸಿ ಬಿಯ ಕೂಗು ಮುಗಿಲು ಮುಟ್ತಾ ಇತ್ತು. ಆರ್ ಸಿ ಬಿಗೆ ಇಂತಹ ಸುಂದರ ಕ್ಷಣಗಳನ್ನು ನೀಡಿದ್ದು ಈ ಇಬ್ಬರು ದಿಗ್ಗಜರು. ಈ ದಿಗ್ಗಜ ಆಟಗಾರರನ್ನ ಈಗಾಗಲೇ Rcb ಫ್ರಾಂಚೈಸಿ ಗೌರವಿಸಿದೆ. ಹೌದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ I P L ಟೂರ್ನಿಯ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿ ಹಾಲ್ ಆಫ್ ಫೇಮ್ ಪ್ರಶಸ್ತಿಯನ್ನು ಪರಿಚಯಿಸಿದೆ. Rcb ಎಂಬ ಹೆಸರನ್ನು ಅಭಿಮಾನಿಗಳ ಹೃದಯದಲ್ಲಿ ನೆಲೆಯಾಗುವಂತೆ ಮಾಡಿದ್ದು abd ಮತ್ತು ಕ್ರಿಸ್ Gayle ಈಗ ಹಾಲ್ ಆಫ್ ಫೇಮ್ ಚೊಚ್ಚಲ ಗೌರವಕ್ಕೆ ಭಾಜನರಾಗಿದ್ದಾರೆ. Rcb ಎನ್ನುವ ತಂಡಕ್ಕೆ ಕೀರ್ತಿ ತಂದುಕೊಟ್ಟವರಲ್ಲಿ ಈ ಇಬ್ಬರ ಪಾಲು ಕೂಡ ತುಂಬಾನೇ ಇದೆ. ಅದೆಷ್ಟು ಮ್ಯಾಚ್ ವಿನ್ನಿಂಗ್ಸ್ ಪ್ರದರ್ಶನಗಳನ್ನು abd ಕೊಟ್ಟಿದ್ದಾರೆ, ಅದೆಷ್ಟು ರೋಚಕ ಆಟ, ಮನಮೋಹಕ ಶೈಲಿಯ ಆಟವನ್ನು ಕ್ರಿಸ್ Gayle ತೋರಿಸಿದ್ದಾರೆ. ಆರ್ ಸಿ ಬಿಯಲ್ಲಿ ಬರೋಬ್ಬರಿ ಹನ್ನೊಂದು ವರ್ಷ ಕಾಲ ಆಡಿದ abd ಕ್ರಿಕೆಟ್ ಲೋಕದಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಎಂದೇ ಖ್ಯಾತಿ ಪಡೆದವರು. ಅಷ್ಟೇ ಅಲ್ಲ, ಒಟ್ಟು ಏಳು ವರ್ಷ Rcb ಪರ ಆಡಿದ ಕ್ರಿಸ್ Gayle ದೊಡ್ಡ ದೊಡ್ಡ ಇನ್ನಿಂಗ್ಸ್ಗಳನ್ನು ಕಟ್ಟಿದ್ದಾರೆ. ಇನ್ನು ಈ ಹಾಲ್ ಆಫ್ ಫೇಮ್ ಸಮಾರಂಭ ಹಲವು ಭಾವುಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಆರ್ ಸಿ ಬಿಯ ಸಿಡಿಲ ಮರಿ ವಿರಾಟ್ ಕೊಹ್ಲಿ ತಮ್ಮ ಆತ್ಮೀಯ ಗೆಳೆಯರ ಬಗ್ಗೆ ಗುಣಗಾನ ಮಾಡಿದ್ರು. ಅವರ ಜೊತೆ ಆಡಿದ ಆಟಗಳನ್ನು ನೆನೆದು ಭಾವುಕರಾಗಿದ್ದರು. ಎರಡ್ ಸಾವಿರದ ಹದಿಮೂರರ ಮೊದಲ ಕ್ವಾಲಿಫೈನ ಪಂದ್ಯದಲ್ಲಿ ಎ ಬಿ ಡಿಯ ಅದ್ಭುತ ಇನ್ನಿಂಗ್ಸ್ ಅನ್ನ ವಿರಾಟ್ ಕೊಹ್ಲಿ ಇದೇ ವೇಳೆ ಸ್ಮರಿಸಿಕೊಂಡಿದ್ರು. ಮತ್ತೊಂದು ಕಡೆ ಕ್ರಿಸ್ Gayle ನೂರ ಎಪ್ಪತ್ತೈದು ರನ್ ಗಳಿಸಿದ ಇನ್ನಿಂಗ್ಸ್ ಅನ್ನ ಕೂಡ ವಿರಾಟ್ ಕೊಹ್ಲಿ ಸ್ಮರಿಸಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಡಿಯೋ ಕಾಲ್ ಮುಖಾಂತರ ಭಾಗಿಯಾಗಿದ್ದ ಕ್ರಿಸ್ Gayle ಮತ್ತು abd ತಮ್ಮ ನೆನಪುಗಳನ್ನು ಕೂಡ ಹಂಚಿಕೊಂಡಿದ್ದರು. ಇದೇ ವೇಳೆ ಇದೇ ಘೋಷಣೆ ಸಮಾರಂಭ ಮಾತ್ರವಲ್ಲದೆ ಮತ್ತೊಂದು ದಿನ ಬೆಂಗಳೂರಿನಲ್ಲಿ ಅದ್ದೂರಿ ಸಮಾರಂಭ ನಡೆಸಿ ಈ ಪ್ರಶಸ್ತಿ ಪ್ರದಾನ ಮಾಡುವ ಹಾಗೆ ಫ್ರಾಂಚೈಸಿ ಹೇಳಿದೆ. ಈಗ ನಡೆದಿರುವ ಕಾರ್ಯಕ್ರಮದಲ್ಲಿ ಹಾಲ್ ಆಫ್ ಫೇಮ್ ಪ್ರಶಸ್ತಿಯನ್ನ ಈ ಇಬ್ಬರು ದಿಗ್ಗಜ ಆಟಗಾರರು ಪಡೆದುಕೊಂಡಿದ್ದಾರೆ. ಆರ್ ಸಿ ಬಿಯ ಇಬ್ಬರು ದಿಗ್ಗಜರು ಚಿನ್ನಸ್ವಾಮಿ ಮೈದಾನದಲ್ಲಿ ಇಳಿಯಲಿದ್ದಾರೆ. ಇಂದು ನಡೆಯುವ ಪಂದ್ಯ ಈ ಮೈದಾನದಲ್ಲಿ ಜಾತ್ರೆಯ ವಾತಾವರಣ ಸೃಷ್ಟಿಯಾಗೋದ್ರಲ್ಲಿ ಅನುಮಾನ ಬೇಡ. ಅಂದಾಗ Gayle ಮತ್ತು abd ಕುರಿತು ನಿಮ್ಮ ಅಭಿಪ್ರಾಯವೇನು? ಹಾಗೆ ಇಂದು ನಡೆಯುವ Rcb ಮತ್ತು ಸಿ ಎಸ್ ಕೆ ಪಂದ್ಯದಲ್ಲಿ ಯಾವ ತಂಡ ಗೆಲ್ಲುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ.